Hello friends, ನಮಸ್ಕಾರ. ನೀವು ನೋಡ್ತಾ ಇದ್ರೆ Exam Alert twenty four seven powered by Beacon Vibe. ಈ ಚಾನೆಲ್ ನೀವು ಮೊದಲನೇ ಸಾರಿ ನೋಡ್ತಾ ಇದ್ರೆ ನಿಮಗೆ ಗೊತ್ತಿರಲಿ, ಎಕ್ಸಾಮ್ ಅಲ್ಲಿ ಟ್ವೆಂಟಿ ಫೋರ್ ಸೆವೆನ್ ಎಲ್ಲ ಸರ್ಕಾರಿ ಪರೀಕ್ಷೆಗಳು ಮತ್ತು ಇತರೆ ಉದ್ಯೋಗಾವಕಾಶಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒಂದೇ ಜಾಗದಲ್ಲಿ ತಿಳಿಸ್ಕೊಡುವಂತ ಏಕೈಕ ಚಾನೆಲ್ ಆಗಿರುತ್ತೆ. ವಿವಿಧ ರಾಜ್ಯ ಸರ್ಕಾರದ ಉದ್ಯೋಗಾವಕಾಶಗಳಿಗೆ ದಯವಿಟ್ಟು ನಮ್ಮ ಇತರೆ ಚಾನೆಲ್ಗಳನ್ನು ಪರಿಶೀಲಿಸಿ. ಎಕ್ಸಾಮ್ ಅಲರ್ಟ್ ಹಿಂದಿ, ತಮಿಳು, ತೆಲುಗು ಇತ್ಯಾದಿ ನಿಮ್ಮದೇ ಆದ ಪ್ರಾದೇಶಿಕ ಭಾಷೆಯಲ್ಲಿ. ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ, ಬೆಲ್ ಐಕನ್ ಅನ್ನು ಒತ್ತಿ ಎಲ್ಲ ಅಪ್ಡೇಟ್ಗಳನ್ನು ಪಡೆಯಿರಿ. ಸೊ ಇವತ್ತಿನ ನೋಟಿಫಿಕೇಶನ್ ಬಂದು Digital Forensic Experts, Ministry of Home Affairs under ಅಲ್ಲಿ ಬರುತ್ತೆ, ಓಕೆನಾ? So salary up to forty thousand ವರೆಗೂ ಇದೆ. ಸೊ ಸಂಪೂರ್ಣವಾದ ಮಾಹಿತಿ ತಿಳ್ಕೊಳ್ತಾ ಹೋಗೋಣ. ಸೊ ಪೋಸ್ಟ್ ಬಂದು ಎರಡು ಪೋಸ್ಟ್ ಅವೈಲೇಬಲ್ ಇರೋದು. ಒಂದು Senior Digital Forensic Expert, ಇನ್ನೊಂದು Junior Digital Forensic Expert. So ಯಾವುದೇ ರೀತಿಯಾದ ಎಕ್ಸಾಮ್ ಯಾವುದು ಇರೋದಿಲ್ಲ, ಡೈರೆಕ್ಟ್ ವಾಕ್ ಇನ್ ಇಂಟರ್ವ್ಯೂ ಇರುತ್ತೆ, ಓಕೆನಾ? ಅಂಡ್ ಗೊತ್ತಿರಲಿ, ಇದು ಜಸ್ಟ್ ಫಾರ್ ಒನ್ ಇಯರ್ ಆಗಿರುತ್ತೆ and it can extend up to three years three years ತನಕ ಎಕ್ಸ್ಪೆಂಡ್ ಆಗೋ ಚಾನ್ಸಸ್ ಇರುತ್ತೆ, ಓಕೆನಾ? ನೆಕ್ಸ್ಟ್ ಬೇಕಾದಂತ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ನೋಡೋದಾದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಅಥವಾ ಮ್ಯಾಟ್ರಿಕ್ಯುಲೇಷನ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಎಜುಕೇಶನಲ್ ಸರ್ಟಿಫಿಕೇಟ್ಸ್ ಬೇಕಾಗುತ್ತೆ. ಇನ್ ಕೇಸ್ ಏನಾದ್ರು ವರ್ಕ್ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳಿದ್ರೆ ವರ್ಕ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಕ್ಯಾಸ್ಟ್ ಸರ್ಟಿಫಿಕೇಟ್ ಮತ್ತೆ ಫ್ಯಾಕ್ಟ್ ಅಂತ ಹೇಳಿ ಎಕ್ಸಾಮ್ ಇದೆ, ಸೊ ಫ್ಯಾಕ್ಟ್ ಎಕ್ಸಾಮ್ದು ಸರ್ಟಿಫಿಕೇಟ್ ಬೇಕಾಗುತ್ತೆ, ಓಕೆನಾ? ಸೊ ಇನ್ನ ಫರ್ದರ್ ಡೀಟೇಲ್ಸ್ ನೋಡ್ತಾ ಹೋಗೋಣ. Senior Digital Forensic Experts number of post thirty post ಇದೆ, total number of post thirty post ಇದೆ. ಸೊ ಕ್ವಾಲಿಫಿಕೇಶನ್ ಏನಾಗಿರ್ಬೇಕು? M S C in physics, electronics, ಇದು ಕಂಪ್ಲೀಟ್ ಆಗಿ ಕೊಟ್ಟಿರುವಂತ ಸಬ್ಜೆಕ್ಟ್ಸ್ ಅಲ್ಲಿ ನಿಮ್ಗೆ ಎಂ ಎಸ್ ಸಿ ಆಗಿರ್ಬೇಕಾಗುತ್ತೆ. ಇಲ್ಲಾಂದ್ರೆ ಬಿ ಎ ಆಗಿರೋರು ಕೂಡ ಅಪ್ಲೈ ಮಾಡ್ಬೋದು, ಇಲ್ಲಾಂದ್ರೆ ಮಾಸ್ಟರ್ ಇನ್ ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಆಗಿರೋರು ಕೂಡ ಅಪ್ಲೈ ಮಾಡ್ಕೋಬಹುದು. ಎಕ್ಸ್ಪೀರಿಯನ್ಸ್ ನೋಡೋದಾದ್ರೆ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಕೇಳ್ತಾ ಇದ್ದಾರೆ, ಸೊ ಎಕ್ಸ್ಪೀರಿಯನ್ಸ್ ಇರ್ಬೇಕಾಗತ್ತೆ. Next work experience in digital area, ಓಕೆನಾ? ಡಿಜಿಟಲ್ ಸಿಗ್ನಲ್ ಪ್ರೊಸೆಸಿಂಗ್ ಅಲ್ಲಿ ಅಥವಾ ನೆಟ್ವರ್ಕಿಂಗ್, ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಅಲ್ಲಿ ನಿಮಗೆ ನಾಲೆಡ್ಜ್ ಇದ್ರೆ ಯೂಸ್ಫುಲ್ ಆಗುತ್ತೆ, ಓಕೆನಾ? ಇದಕ್ಕೆ ಏಜ್ ಲಿಮಿಟ್ ನೋಡೋದಾದ್ರೆ ತರ್ಟಿ ಫೈವ್ ಇಯರ್ಸ್ ಆಗಿ, maximum age thirty five years ಆಗಿರುತ್ತೆ. And S C S T ಆಗಿದ್ರೆ ಫೈವ್ ಇಯರ್ಸ್ ರಿಲ್ಯಾಕ್ಸೇಷನ್ ಇರುತ್ತೆ. ನೆಕ್ಸ್ಟ್ Senior Digital Forensic Expertಗೆ ಸ್ಯಾಲರಿ ಬಂದು ಸೆವೆಂಟಿ ತೌಸಂಡ್ ಪರ್ ಮಂತ್ ಇರುತ್ತೆ. ಅಂಡ್ ನಿಮ್ಮ ಜಾಬ್ ನೇಚರ್ ಏನೇನಿರುತ್ತೆ, ಜಾಬ್ ಡಿಸ್ಕ್ರಿಪ್ಷನ್ ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ, ಓಕೆನಾ? ಅದನ್ನ ಒಂದ್ಸತಿ ನೋಡ್ಕೊಳ್ಳಿ. ನೆಕ್ಸ್ಟ್ ಜೂನಿಯರ್ ಡಿಜಿಟಲ್ ಫೋರೆನ್ಸಿಕ್ ಎಕ್ಸ್ಪರ್ಟ್ಗೆ ನಂಬರ್ ಆಫ್ ಪೋಸ್ಟ್ ಬಂದು ಏಯ್ಟೀನ್ ಪೋಸ್ಟ್ ಅವೈಲೇಬಲ್ ಇರುತ್ತೆ. ಅಂಡ್ ಇದಕ್ಕೆ ಏನಾಗಿರ್ಬೇಕಾದ್ರೆ ಫ್ಯಾಕ್ಟ್ ಪ್ಲಸ್ ಕ್ವಾಲಿಫೈ ಆಗಿರ್ಬೇಕಾಗುತ್ತೆ. So FACT is an exam, ಆಯ್ತಾ? ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಫ್ಯಾಕ್ಟ್ ಅಂತ ಹೇಳಿ ಎಕ್ಸಾಮ್ ಇರುತ್ತೆ. ಸೊ ಅದನ್ನ ಕ್ಲಿಯರ್ ಆಗಿರ್ಬೇಕಾಗುತ್ತೆ. ಅದ್ರ ಜೊತೆಗೆ personal talk to be conducted by D F S S. So ಇಲ್ಲಿ ಪರ್ಸನಲ್ ಟಾಕ್ ಮತ್ತೆ ಫ್ಯಾಕ್ಟ್ ಅಲ್ಲಿ ಕ್ವಾಲಿಫೈ ಆಗಿರೋದನ್ನ ಕನ್ಸಿಡರ್ ಮಾಡ್ತಾರೆ, ಓಕೆನಾ? ನೆಕ್ಸ್ಟ್ ಇವ್ರಿಗೂ ಅಷ್ಟೇ, ಲೈಕ್ ಇದು ಸೇಮ್ ಇರುತ್ತೆ, ಕ್ವಾಲಿಫಿಕೇಶನ್ ಸೇಮ್ ಇರುತ್ತೆ.
ಏಜ್ ರಿಲ್ಯಾಕ್ಸೇಷನ್ ಏನು ಕೊಟ್ಟಿರ್ತಾರೆ ಅದು ಸೇಮ್ ಇರುತ್ತೆ. ಜಸ್ಟ್ ಜಸ್ಟ್ ಇಲ್ಲೇನು ಕ್ವಾಲಿಫಿಕೇಶನ್ ಮೆನ್ಷನ್ ಮಾಡಿದ್ರೆ ಫ್ಯಾಕ್ಟ್ ಮತ್ತೆ ಫ್ಯಾಕ್ಟ್ ಅಂದ್ರೆ ಎಕ್ಸಾಮ್ ಕ್ಲಿಯರ್ ಆಗಿರ್ಬೇಕಾಗುತ್ತೆ, ಜೊತೆಗೆ ಪರ್ಸನಲ್ ಟಾಕ್ ಇರುತ್ತೆ. ಓಕೆನಾ? ನೆಕ್ಸ್ಟ್ ಇವ್ರಿಗೆ ಸ್ಯಾಲ್ರಿ ನೋಡಿದ್ರೆ forty lakh sorry forty thousand per month ಇರುತ್ತೆ. ಓಕೆನಾ? ಸೊ ಇವ್ರ ಜಾಬ್ ಜಾಬ್ ಡಿಸ್ಕ್ರಿಪ್ಷನ್ ಇಲ್ಲಿ ಕೊಟ್ಟಿರ್ತಾರೆ. ನೆಕ್ಸ್ಟ್ ಅಪ್ಲಿಕೇಶನ್ ಕೂಡ ಇದ್ರ ಜೊತೆಗೆ ಅಟ್ಯಾಚ್ ಮಾಡಿರ್ತಾರೆ. ಸೊ ಇದಕ್ಕೆ ಬೇಕಾದಂತ ಡೀಟೇಲ್ಸ್ ನೀವು ಫಿಲ್ ಮಾಡಿಬಿಟ್ಟು ಶೇರ್ ಮಾಡಬೇಕಾಗುತ್ತೆ. ಅಡ್ರೆಸ್ ಕೊಟ್ಟಿದ್ದಾರೆ ಇಲ್ಲಿ, ಆಗ್ಲೇ ಹೇಳ್ದಂಗೆ ಇಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ. ಸೊ ಈ ಅಡ್ರೆಸ್ಗೆ ನೀವು ವಿತಿನ್ ತರ್ಟಿ ಡೇಸ್ ಒಳಗಡೆ ಶೇರ್ ಮಾಡಬೇಕಾಗುತ್ತೆ. ಓಕೆನಾ? Assistant Director, Directorate Forensic Service Science Services ಆಯ್ತಾ? ಬ್ಲಾಕ್ ನಂಬರ್ ಎಲ್ಲ ಮೆನ್ಷನ್ ಮಾಡಿದ್ರೆ ಸೊ ಈ ಪೋಸ್ಟ್ಗೆ ನೀವು ನಿಮ್ಮ ಅಪ್ಲಿಕೇಶನ್ ಕಳಿಸ್ಕೊಡ್ಬೇಕಾಗುತ್ತೆ ಪೋಸ್ಟ್ ಅಲ್ಲಿ. ಸೊ ಇದು ನೋಡ್ಕೊಳ್ಳಿ ಒಂದ್ಸತಿ, ನಿಮ್ಮ ಫೋಟೋ ಬೇಕಾಗುತ್ತೆ, ನೇಮು, ಅಡ್ರೆಸ್, ಪರ್ಮನೆಂಟ್ ಅಡ್ರೆಸ್ ಈ ಕಾಲಮ್ ಎಲ್ಲ ಕಂಪ್ಲೀಟ್ ಆಗಿ ಪ್ರಾಪರ್ ಆಗಿ ಫಿಲ್ ಮಾಡಿ. In case S T S C S T ಅಲ್ಲಿ ಬರ್ತೀರಾ ಅಂತ ಹೇಳಿದ್ರೆ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಎಲ್ಲಾನು ಬೇಕಾಗತ್ತೆ ಆಯ್ತಾ? ಪ್ರೊಫೆಷನಲ್ ಸರ್ಟಿಫಿಕೇಟ್ಸ್, ಕ್ವಾಲಿಫಿಕೇಶನ್ ಸರ್ಟಿಫಿಕೇಟ್ಸ್ ಎಲ್ಲಾನು ಅಟ್ಯಾಚ್ ಮಾಡಬೇಕಾಗುತ್ತೆ ನೀವು. ನೆಕ್ಸ್ಟ್ ಡಿಕ್ಲರೇಷನ್ ಇರುತ್ತೆ. ಸೊ ಡಿಕ್ಲರೇಷನ್ ಡಿಕ್ಲರೇಷನ್ ಅಲ್ಲಿ ಎಲ್ಲ ಪ್ರಾಪರ್ ಆಗಿದೆ. ಸೊ ನಿಮ್ಮ ಪ್ಲೇಸು, ಡೇಟು, ಸಿಗ್ನೇಚರ್ ಎಲ್ಲ ಮೆನ್ಷನ್ ಮಾಡಿಬಿಟ್ಟು ನೀವು ಇದನ್ನ ಕಳ್ಸ್ಕೊಡ್ಬೇಕಾಗತ್ತೆ. ಎಲ್ಲಿಗೆ? ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್, ನ್ಯೂ ಡೆಲ್ಲಿಗೆ. ಓಕೆನಾ? ಸೊ ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಏನಾದರೂ ಡೌಟ್ಸ್ ಅಥವಾ ಏನಾದರೂ ಕನ್ಫ್ಯೂಷನ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ, ಆದಷ್ಟು ಪ್ರಯತ್ನ ಪಡ್ತೀವಿ ಉತ್ತರಿಸೋದಕ್ಕೆ. ಓಕೆನಾ? ಕಾಲವು ನಮ್ಮದೇ, ಕೆಲಸವೂ ನಮ್ಮದೇ. ಧನ್ಯವಾದಗಳು. ಜೈ ಹಿಂದ್.